ವಾಕ್‌ಅಥಾನ್ ಮತ್ತು ಉಚಿತ ಹೆಪಟೈಟಿಸ್ ತಪಾಸಣಾ ಶಿಬಿರದೊಂದಿಗೆ ಬೆಂಗಳೂರಿನಲ್ಲಿ ವಿಶ್ವ ಹೆಪಟೈಟಿಸ್ ದಿನ ಆಚರಣೆ. ಬೆಂಗಳೂರು, ಜುಲೈ 28, 2025. ಇಂದು ವಿಶ್ವ ಹೆಪಟೈಟಿಸ್ ದಿನದ ಅಂಗವಾಗಿ ಕರ್ನಾಟಕ ಗ್ಯಾಸ್ಟ್ರೋ ಸೆಂಟರ್ ಹಾಗೂ ಲಯನ್ಸ್ ಇಂಟರ್ ನ್ಯಾಷನಲ್ ಡಿಸ್ಟ್ರಿಕ್ಟ್ 317 ಮತ್ತು ಇತರ ಸಹಯೋಗಿ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ನಗರದ ನಾಗಪುರ ಶಾಖೆಯಲ್ಲಿ ಉತ್ಸಾಹಭರಿತವಾಗಿ ವಾಕ್‌ಅಥಾನ್ ಹಾಗೂ ಉಚಿತ ಹೆಪಟೈಟಿಸ್ ಬಿ ಮತ್ತು ಸಿ ತಪಾಸಣಾ ಶಿಬಿರವನ್ನು ಯಶಸ್ವಿಯಾಗಿ ಆಯೋಜಿಸಲಾಯಿತು. “ಹೆಪಟೈಟಿಸ್: ಲೆಟ್ಸ್ ಬ್ರೇಕ್ ಇಟ್ ಡೌನ್” ಎಂಬ WHO 2025ರ ವರ್ಷದ ವಿಷಯವನ್ನು ಪ್ರತಿಧ್ವನಿಸಿದ ಈ ಕಾರ್ಯಕ್ರಮವು ಸಾರ್ವಜನಿಕ ಜಾಗೃತಿ, ತ್ವರಿತ ಗುರುತಿಸುವಿಕೆ ಹಾಗೂ ತಡೆಗಟ್ಟುವ ಕ್ರಮಗಳನ್ನು ಉತ್ತೇಜಿಸಿತು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್, ಮಹಾಲಕ್ಷ್ಮೀ ಲೇಔಟ್ ಕ್ಷೇತ್ರದ ಶಾಸಕರಾದ ಶ್ರೀ ಕೆ. ಗೋಪಾಲಯ್ಯ ಹಾಗೂ ಮಲ್ಲೇಶ್ವರಂ ಕ್ಷೇತ್ರದ ಶಾಸಕರಾದ ಡಾ. ಸಿ. ಎನ್. ಅಶ್ವಥ್‌ನಾರಾಯಣ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಗೌರವವನ್ನು ತಂದರು. ಲಯನ್ಸ್ ಸಂಸ್ಥೆಯ ಹಿರಿಯ ನಾಯಕರಾದ ಡಾ. ಜಿ. ಮೋಹನ್ (ಜಿಲ್ಲಾ ಗವರ್ನರ್), ಕೆ. ಈಶ್ವರನ್ (ಪ್ರಥಮ ಉಪ ಜಿಲ್ಲಾ ಗವರ್ನರ್) ಹಾಗೂ ಡಾ. ಶಶಿಧರ್ ಗಂಜಿಕಟ್ಟಿ (ದ್ವಿತೀಯ ಉಪ ಜಿಲ್ಲಾ ಗವರ್ನರ್) ಸಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮವು ಬೆಳಗ್ಗೆ 7ರಿಂದ 8 ಗಂಟೆಯವರೆಗೆ ಶಕ್ತಿಯುತ ವಾಕ್‌ಅಥಾನ್ನಿಂದ ಪ್ರಾರಂಭವಾಗಿ ನಂತರ 9ರಿಂದ 1 ಗಂಟೆಯವರೆಗೆ ಉಚಿತ ತಪಾಸಣಾ ಶಿಬಿರದೊಂದಿಗೆ ಮುಂದುವರಿಯಿತು.
ವಿಶ್ವ ಕಾಮಾಲೆ ದಿನ 28 ಜುಲೈ ಹೆಪಟೈಟಿಸ್ ಬಿ ಸಿ ಬಗ್ಗೆ ಒಂದು ಜಾಥಾವನ್ನು ಆಯೋಜಿಸಲಾಗಿದೆ ಕರ್ನಾಟಕ ಗ್ಯಾಸ್ಟ್ರೋ ಸೆಂಟರ್ ಆಸ್ಪತ್ರೆಯ ನೇತೃತ್ವದಲ್ಲಿ ಮತ್ತು ನೆರೆಯ ಆಸ್ಪತ್ರೆಯ ಒಂದು ಸಹಭಾಗಿತ್ವದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇವತ್ತಿನ ಜಾಥಾ ತುಂಬ ಯಶಸ್ವಿಯಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಈ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದ ನೆಚ್ಚಿನ ಶಾಸಕರಾದಂಥ ಗೋಪಾಲಯ್ಯನವರು ಬಂದಿದ್ದರು. ಸೀನಿಯರ್ ಕಾರ್ಡಿಯಾಲಜಿಸ್ಟ್ ಆಗಿದ್ದಂಥ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರು ಬಂದಿದ್ದರು ಮತ್ತು ಲಯನ್ಸ್ ಕ್ಲಬ್ನ ಮುಖಂಡರು, ನೆರೆಯ ಆಸ್ಪತ್ರೆಯ ಮುಖ್ಯಸ್ಥರು, ಸಿಬ್ಬಂದಿ ವರ್ಗದವರು, ಕರ್ನಾಟಕ ಗ್ಯಾಸ್ಟ್ರೋ ಸೆಂಟರ್ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು, ನರ್ಸಿಂಗ್ ಕಾಲೇಜ್ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಸರ್ವೋದಯ ಕಾಲೇಜಿಂದ ಬಂದಿದ್ದರು, ಗೌತಮ್ ಕಾಲೇಜಿಂದ ಬಂದಿದ್ದರು, ಶೇಷಾದ್ರಿಪುರಂ ಇಂಜಿನಿಯರಿಂಗ್ ಕಾಲೇಜಿಂದ ಬಂದಿದ್ದರು, ಈವ್ನಿಂಗ್ ಕಾಲೇಜಿಂದ ಬಂದಿದ್ದರು. ಸೊ ಹೀಗಾಗಿ ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿತ್ತು. ಆಲ್ಮೋಸ್ಟ್ ಒಂದು more than 1000 students or participants ಇಲ್ಲಿ, ಸಿಟಿಸನ್ಸ್ ಆಫ್ ಮಹಾಲಕ್ಷ್ಮಿ ಲೇಔಟ್, ಆಮೇಲೆ ನೆರೆ ಹೊರೆಯ ಹೆಲ್ತ್ ಕೇರ್ ವರ್ಕರ್ಸು ಎಲ್ಲ ಈ ಇದರೊಳಗೆ ಅಭಿಯಾನದಲ್ಲಿ ಭಾಗವಹಿಸಿದರು. ವರ್ಲ್ಡ್ ಹೆಪಟೈಟಿಸ್ ಡೇ 28 ಜುಲೈ ಪ್ರತಿ ವರ್ಷ ನಾವು ಆಚರಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂತ ಹೇಳಿದರೆ, ಹೆಪಟೈಟಿಸ್ ಎಸ್ಪೆಷಲಿ ಈ ವೈರಸ್ಸಿಂದ ಬರುವಂಥ ಹೆಪಟೈಟಿಸ್, ನಿಮಗೆಲ್ಲರಿಗೂ ಗೊತ್ತಿರುವಂತೆ ಹೆಪಟೈಟಿಸ್ ಬಿ, ಹೆಪಟೈಟಿಸ್ ಸಿ ವೈರಸ್ಗಳ ಸೋಂಕು ಲಿವರ್ನ ಘಾಸಿ ಮಾಡುತ್ತೆ, ಲಿವರ್ ಡ್ಯಾಮೇಜ್ ಮಾಡುತ್ತೆ. 5-10 ವರ್ಷದಲ್ಲಿ ಲಿವರ್ ಸಿರೋಸಿಸ್ಗೆ ಹೋಗುತ್ತೆ. ಅದರಿಂದ ಆಗುವಂಥ ದುಷ್ಪರಿಣಾಮಗಳು ನಿಮಗೆಲ್ಲ ಗೊತ್ತೇ ಇದೆ. ರೋಗ ಲಕ್ಷಣಗಳನ್ನು ನೋಡಿರ್ತೀರಿ. ಪೇಷಂಟು ಹೆಪಟೈಟಿಸ್ ಬಿ, ಸಿ ಇಂದ ಲಿವರ್ ತೊಂದರೆ ಆಗಿದ್ರೆ ಜಾಂಡೀಸ್ ಬಂದಿರ್ತದೆ, ಲಿವರು ಸಿರೋಸಿಸ್ ಆಗಿದ್ಮೇಲೆ ನೀರು ಸೇರ್ಕೊಂಡಿರ್ತದೆ, ಹೊಟ್ಟೆ ಉಬ್ಬರ ಬಂದಿರ್ತದೆ, ಕಾಲು ಊತ ಬಂದಿರ್ತದೆ, ಕಣ್ಣೆಲ್ಲ ಹಳದಿ ಆಗಿರ್ತದೆ, ಮೂತ್ರ ಹಳದಿ ಆಗಿರ್ತದೆ. ಇಂಥದನ್ನೆಲ್ಲ ನಾವು ಬೇಗನೆ ಪತ್ತೆ ಹಚ್ಚಿದರೆ ನಾವು ಈ ರೋಗಿಗಳನ್ನು ಅಡ್ವಾನ್ಸ್ ಲಿವರ್ ಡಿಸೀಸ್ಗೆ, ಹೆಪಟೋಸೆಲ್ಯುಲರ್ ಕಾರ್ಸಿನೋಮಾ ಅನ್ನೋ ತೊಂದರೆಗಳನ್ನು ತಪ್ಪಿಸ್ಬೋದು. ಹಾಗಾಗಿ ಇವತ್ತಿನ ಈ ವರ್ಲ್ಡ್ ಹೆಪಟೈಟಿಸ್ ಡೇ ಸೆಲೆಬ್ರೇಷನ್ ನಾವಿಲ್ಲೇನೋ ಒಂದು ಜಾಥಾವನ್ನು ಹಮ್ಮಿಕೊಂಡಿದ್ದೇವೆ, ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ, ಆಮೇಲೆ ವಾಕಥಾನ್ ಮಾಡಿದ್ದೇವೆ. ಇದರ ಮುಖಾಂತರ ಈ ಹೆಲ್ತ್ ಕೇರ್ ವರ್ಕರ್ಸು, ಆಮೇಲೆ ಪ್ಯಾರಾಮೆಡಿಕಲ್ ವರ್ಕರ್ಸು, ಆಮೇಲೆ ಈ ಭಾಗದ ಸಿಟಿಸನ್ಸು, ರೋಗಿಗಳಷ್ಟೇ ಅಲ್ಲ, ರೋಗಿಗಳ ಸುತ್ತಲೂ ಇರುವಂಥ ಜನಗಳಿಗೆ ತಲುಪಿಸ್ಬೇಕನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ಆದಮೇಲೆ ನಾವು ಈಗ ಜಾಥಾವನ್ನು ಇದೀಗ ಮುಗಿಸಿ ಬಂದಿದ್ದೇವೆ. ಫ್ರೀ ಹೆಪಟೈಟಿಸ್ ಸ್ಕ್ರೀನಿಂಗ್ ಕ್ಯಾಂಪ್ ಇರ್ತದೆ. ಉಚಿತವಾದಂಥ ಹೆಪಟೈಟಿಸ್ ಬಿ ಮತ್ತು ಸಿ ತಪಾಸಣಾ ಶಿಬಿರವನ್ನು ಈಗ ನಡೆಸಲಾಗ್ತದೆ. ಇದರಲ್ಲಿ ಒಂದು ರಕ್ತ ಪರೀಕ್ಷೆ ಇರ್ತದೆ, ಇದಾಗಿದ ಮೇಲೆ ಸ್ಕ್ಯಾನಿಂಗ್ಗಳಿರ್ತದೆ, ಫೈಬ್ರೋ ಸ್ಕ್ಯಾನಿಂಗ್ಗಳಿರ್ತದೆ, ಲಿವರ್ಸ್ ಯಾವ ಥರ ಇದೆ ಒಳಗಡೆ ಅಂತ ಗೊತ್ತಾಗ್ತದೆ ನಮ್ಗೆ. ಇದರಿಂದ ಈ ಕಾರ್ಯಕ್ರಮವನ್ನು ನಾವು ಇವತ್ತು 1 ಗಂಟೆವರೆಗೂ ಮಾಡೋರಿದ್ದೇವೆ. ಅದು ಮುಗಿದ ನಂತರ ಇದು ಮುಂದೆ ಬೇರೆ ಮಟ್ಟದಲ್ಲಿ ಡೋರ್ ಟು ಡೋರ್ ಥರ ಕೆಲವೊಂದು ಈ ಹೇರ್ ಕಟಿಂಗ್ ಸಲೂನ್ಸ್ಗಳಿರ್ಬೋದು, ಅಥವಾ ಡಯಾಲಿಸಿಸ್ ಸೆಂಟರ್ಸ್ ಇರ್ಬೋದು, ಅಥವಾ ಈ ಹೆಲ್ತ್ ಕೇರ್ ವರ್ಕರ್ಸನ್ನು ನಾವು ಅಡ್ರೆಸ್ ಮಾಡೋದಿರ್ಬೋದು, ಬೇರೆ ಬೇರೆ ವಿದ್ಯಾರ್ಥಿಗಳನ್ನ ನಾವು ಉದ್ದೇಶಿಸಿ ಮಾತನಾಡೋರಿದ್ದೇವೆ. ಇದು ನಮ್ಮ ಕಾರ್ಯಕ್ರಮದ ಉದ್ದೇಶ. Thank you.
ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಶ್ವ ಕಾಮಾಲೆ ದಿನದ ಅಂಗವಾಗಿ ಕರ್ನಾಟಕ ಗ್ಯಾಸ್ಟ್ರೋ ಸೆಂಟರ್ಗೆ ಬಂದಿರತಕ್ಕಂಥ ದೇಶದ ಅತ್ಯಂತ ಶ್ರೇಷ್ಠ ಮಟ್ಟದ ನಮ್ಮ ಡಾಕ್ಟರ್ ಆದ ಶ್ರೀಮತಿ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರೇ, ಈ ಸಂಸ್ಥೆಯ ನಮ್ಮೆಲ್ರಿಗೂ ಆತ್ಮೀಯರಾದ ಉಮೇಶ್ ಜಾಲಿಹಾಳ್ ಅವರೇ, ಲಯನ್ ಡಾಕ್ಟರ್ ಜಿ ಮೋಹನ್ ಅವರೇ, ಈಶ್ವರನ್ ಅವರೇ, ಲಯನ್ ಡಾಕ್ಟರ್ ಶಿಶಿರ ಗುಂಜಕಟ್ಟಿ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಹಿರಿಯರೇ, ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಕರ್ನಾಟಕ ಗ್ಯಾಸ್ಟ್ರೋ ಸೆಂಟರ್ನ ಎಲ್ಲ ವೈದ್ಯಕೀಯ ಸಿಬ್ಬಂದಿ ವರ್ಗದವರೇ, ಕರ್ನಾಟಕ ಗ್ಯಾಸ್ಟ್ರೋ ಸೆಂಟರ್ ಇರ್ತಕ್ಕಂಥದ್ದು ಬೆಂಗಳೂರಿನಲ್ಲಿ ಬಹುಶಃ ಇದು ಒಂದೇ ಅಂತಕ್ಕಂಥದ್ದನ್ನ ನಾನು ತಿಳ್ಕೊಂಡಿದ್ದೇನೆ. ಇದು ಪ್ರಾರಂಭ ಆದ್ಮೇಲೆ ಸಾವಿರಾರು ಜನರ ಪ್ರಾಣವನ್ನು ಉಳಿಸಿರ್ತಕ್ಕಂಥದ್ದು ನಾವು ಕಣ್ಣಾರೆ ನೋಡಿದ್ದೇವೆ. ನಾವು ಡಾಕ್ಟರ್ಸ್ ಕಳ್ಸ್ಗೆ ಕೊಡ್ತಕ್ಕಂಥದ್ದು ಅವರು, ನಾವು ಮನೆಯಲ್ಲಿ ದೇವರನ್ನ, ನಮ್ಮ ತಂದೆ ತಾಯಿಯನ್ನ ಪೂಜೆ ಮಾಡ್ತೇವೆ. ನಮ್ಮನ್ನ ಉಳಿಸ್ಬೇಕು ಅಂತಕ್ಕಂಥದ್ದೇ ಡಾಕ್ಟರ್ಗಳೇ ಹೋದಾಗ ಉಳಿಸ್ತಕ್ಕಂಥದ್ದು. ನಾನ್ ಮೇಡಮ್ ಅವ್ರಿಗೆ ಹೇಳಿದ್ದು, ಗ್ರಾಮೀಣ ಪ್ರದೇಶದಲ್ಲಿ ಬೋರ್ಡ್ಗಳು ಹಾಕೊಂಡು ನಾವು ಪ್ರತಿದಿನ ಟಿವಿನಲ್ಲಿ, ಪೇಪರ್ ಅಲ್ಲಿ ನೋಡ್ತಿದ್ದೇವೆ. ಬೇರೆ ಬೇರೆ BAನೋ BMS ಹಾಕೊಂಡು ಅಲ್ಲಿ ಹೋಗಿ ಚೆಕ್ ಮಾಡಿದಾಗ ಇದನ್ನ ಅವರು ಆ ಪದವಿನೇ ಪಡೆದಿರೋದಿಲ್ಲ, ಆ ಸರ್ಟಿಫಿಕೇಟ್ ಡೂಪ್ಲಿಕೇಟ್ ಆಗಿರ್ತದೆ. ಅನೇಕ ಜನರಿಗೆ ಗ್ರಾಮೀಣ ಪ್ರದೇಶದಲ್ಲಿ ಆ ತರ ಟ್ರೀಟ್ಮೆಂಟ್ ಕೊಡ್ತಿರ್ತಕ್ಕಂಥದ್ದನ್ನ ಪ್ರಾಣ ತೆಗಿಯೋರು ಅವರು. ಇಲ್ಲಿರ್ತಕ್ಕಂಥ MBBS ಮಾಡಿರ್ತಕ್ಕಂಥದ್ದು, MS ಮಾಡಿರ್ತಕ್ಕಂಥದ್ದು ಅಲ್ಲ. ನಕಲಿ ವೈದ್ಯರ ಹಾವಳಿ ಇಡೀ ರಾಜ್ಯದಲ್ಲಿ ತಪ್ಪಿಸ್ಬೇಕು ಅಂತಕ್ಕಂಥದ್ದನ್ನ ನಾನು ಹೇಳೋದಕ್ಕೆ ಬಯಸ್ತೇನೆ. ಯಾರು ನಿಜವಾಗಿ MBBS ಮಾಡಿ, MD ಮಾಡಿ, MS ಮಾಡಿ, ನರ್ಸಿಂಗ್ ಮಾಡಿ ಇದನ್ ಮಾಡ್ತಾರೆ, ಅವರು ನಿಜವಾಗಿ ಅವರು ದೇವರ ಸಮಾನ ನೋಡ್ಕೊಂತಕ್ಕಂಥದ್ದು ಅಂತಕ್ಕಂಥದ್ದನ್ನ ನಾನು ಭಾವಿಸಿದ್ದೇನೆ.
ಯಾಕೆ ಉಮೇಶ್ ಅವರು ಬ್ರಾಂಡ್ ಅಂಬಾಸಡರು, ವಿಶೇಷ ವ್ಯಕ್ತಿ ಅಂದ್ರೆ, ನಮ್ಮ ಯಜಮಾನರು ಡಾಕ್ಟರ್ ಸುರೇಶ್ ಹರ್ವೆ ಫೇಮಸ್ ಆರ್ಥೋಪೆಡಿಕ್ ಸರ್ಜನ್ ಆಗಿದ್ರು, ಸ್ಟೇಟ್ ಅವಾರ್ಡ್ ವಿನ್ನರು, ಗೋಲ್ಡ್ ಮೆಡಲಿಸ್ಟು, ಅತ್ಯಂತ ಉತ್ತಮ ಹೆಸರು ಪಡೆದಂಥವ್ರು. ಆದ್ರೆ ಅವ್ರಿಗೆ ಹೆಪಟೈಟಿಸ್ ಆಗಿದ್ದು ಕ್ರಶ್ ಇಂಜುರಿಯಿಂದ, ನರ್ಸಿಂಗ್ ಹೋಮ್ ಇಂದ ಬಂತಂತ ಅವ್ರಿಗೆ ಗೊತ್ತಾಗಿಲ್ಲ. ನಾನು ಜಯದೇವ ಆಸ್ಪತ್ರೆಯಲ್ಲಿ ಯಾವಾಗ ವ್ಯಾಕ್ಸಿನ್ ಬಂತು 1992ರಲ್ಲಿ, ನಮ್ ನರ್ಸಸ್ಸು, ನಮ್ ಸಿಸ್ಟರ್ಸು, ನಮ್ ಡಾಕ್ಟರ್ಸು ಎಲ್ಲರೂ ಚೆನ್ನಾಗಿರ್ಬೇಕಂತ ಎಲ್ರಿಗೂ ವ್ಯಾಕ್ಸಿನೇಷನ್ ಕೊಡಿಸ್ದೆ. ನಮ್ಮ ಯಜಮಾನ್ರಿಗೂ ಕೊಡಕ್ಕೆ ತಂದು ಇಟ್ಕೊಂಡಿದ್ದೆ. ಆದ್ರೆ ಅವ್ರು ನಾಳೆ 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 ಅನ್ಕೊಂಡು ಮಾಡಿಸ್ಕೊಳ್ಳೇ ಇಲ್ಲ. ಅವ್ರಿಗೆ ಕಾಯಿಲೆ ಇದೆ ಅನ್ನೋದು ಗೊತ್ತಾಗ್ಲಿಲ್ಲ. ಯಾವಾಗ ಅವ್ರಿಗೆ ಹೆಲ್ತ್ ಇನ್ಶೂರೆನ್ಸ್ ಹೋದ್ರು, ಆವಾಗ ವೈರಲ್ ಲೋಡ್ ತುಂಬಾ ಇದೆ, 2 ಕ್ರೋರ್ಸ್ ಅಂತಂದಾಗ ಗಾಬರಿ ಆಗ್ಬಿಟ್ಟು ಫಸ್ಟ್ ಡಯಾಗ್ನೋಸಿಸ್ ಮಾಡಿದ್ದು ಉಮೇಶ್ ಅವರು. ಆದ್ರೆ ಆವಾಗ ಇಂಟರ್ಫೆರಾನು ಅದು ಇದು ಬಿಟ್ರೆ ಬೇರೆ ಇರ್ಲಿಲ್ಲ. ಅದೆಲ್ಲ ಅತ್ಯಂತ ಭಯಂಕರ ಸೈಡ್ ಇಫೆಕ್ಟ್ಸ್ ಇತ್ತು. ಹಾಗಾಗಿ ಕೊನೆಗೆ ಅವ್ರಿಗೆ ಸಿರೋಸಿಸ್ ಆದಾಗ ಲಿವರ್ ಟ್ರಾನ್ಸ್ಪ್ಲಾಂಟ್ಗೆ ಅಂತ ಡೆಲ್ಲಿಗೆ ಹೋಗಿ, ಚೆನ್ನೈಗೆ ಹೋಗಿ ಎಲ್ಲ ಮಾಡಿದ್ರು ಕೂಡ ಆಗ್ಲಿಲ್ಲ. ಆದ್ರೆ ಇವತ್ತು ಎಷ್ಟು ಅಡ್ವಾನ್ಸ್ಮೆಂಟ್ ಆಗಿದೆ ಅಂದ್ರೆ, ಆವಾಗ 25-50 ಲಕ್ಷ ಖರ್ಚು ಮಾಡಬೇಕಾಗಿತ್ತು ಲಿವರ್ ಟ್ರಾನ್ಸ್ಪ್ಲಾಂಟ್ಗೆ. ಇವತ್ತು ನಮ್ಮ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಗ್ಯಾಸ್ಟ್ರೋಎಂಟ್ರಾಲಜಿಯಲ್ಲಿ 4 ಲಕ್ಷಕ್ಕೆ ಮಾಡ್ತಾ ಇದ್ದಾರೆ. ಇದು ಜನರಿಗೆ ಗೊತ್ತಿಲ್ಲ, ಆದ್ರೆ ಅದು ಕಡವರ್. ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, stitch in time saves life ಅನ್ನೋದನ್ನ ನೆನ್ಪಿಟ್ಕೊಳ್ಬೇಕು. Prevention is better than cure ಅನ್ನೋದು ನೆನ್ಪಿಟ್ಕೊಳ್ಬೇಕು.